ತೀರ್ಥಹಳ್ಳಿ ಆಗುಂಬೆಯ ನಾಲೂರು ಕೋಳಿಗ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹೊಸಮನೆ ಎಂಬ ಗ್ರಾಮದ ಕಾಡಿನಲ್ಲಿ ಯುವತಿಯೊಬ್ಬಳ ಕೊಲೆ ಪ್ರಕರಣವನ್ನ ಎಸ್ಪಿ ಮಿಥುನ್ ಕುಮಾರ್ ನೇತೃತ್ವದಲ್ಲಿ ತೀರ್ಥಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಧರ್ಮಸ್ಥಳ ಸಂಘದ ಸೇವಾ ಪ್ರತಿನಿಧಿಯಾಗಿದ್ದ ಇಪ್ಪತ್ನಾಲ್ಕು ವರ್ಷದ ಪೂಜಾ ಏಕೆ ಕೊಲೆಯಾದ ಸರು ಸುದ್ರೂಪಿ. ಈಕೆ ಕಳೆದ ಜೂನ್ ಮೂವತ್ತರಂದು ಮನೆಯಿಂದ ಕೆಲಸಕ್ಕೆ ಹೋಗಿದ್ದು ಏಕಾಏಕಿ ಕಾಣೆಯಾಗಿದ್ಲು. ಮನೆಗೆ ವಾಪಸ್ ಬಾರದ ಹಿನ್ನೆಲೆಯಲ್ಲಿ ಪೂಜಾ ಪೋಷಕರು ಆತಂಕಗೊಂಡು ಎಲ್ಲೆಡೆ ಹುಡುಕಾಟ ನಡೆಸಿದ್ರು. ಬಳಿಕ ಆಗುಂಬೆ ಪೊಲೀಸ್ ಠಾಣೆಯಲ್ಲಿ ತಂದೆ ಕುಶಾಲ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ರು. ದೂರಿನನ್ವಯ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ತನಿಖೆಗಿಳಿದಾಗ ಪೊಲೀಸರಿಗೆ ಪೂಜಾ ಮರ್ಡರ್ ಆಗಿರೋದು ಗೊತ್ತಾಗ್ತದೆ. ಆದರೆ ನಾಲೂರು ಕೊಳಗಿ ಗ್ರಾಮದ ಪಂಚಾಯತ್ ವ್ಯಾಪ್ತಿಯ ಹೊಸಮನೆ ಎಂಬ ಗ್ರಾಮದ ಕಾಡಿನಲ್ಲಿ ಯುವತಿಯ ಶವ ಶನಿವಾರ ರಾತ್ರಿ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಬಳಿಕ ಪ್ರಕರಣ ಬೆನ್ನತ್ತಿದ ಖಾಕಿ ಪಡೆ ಆಕೆಯ ಫೋನ್ ಕಾಲ್ ಲಿಸ್ಟ್ ತೆಗೆದು ಮಿಸ್ಸಿಂಗ್ ಆದ ಕೊನೆ ದಿನ ಯಾರೆಲ್ಲ ಕರೆ ಮಾಡಿದ್ರು ಅವರನ್ನೆಲ್ಲ ಪೊಲೀಸರು ವಿಚಾರಣೆ ನಡೆಸ್ತಾರೆ. ಈ ವೇಳೆ ಹಲವು ವರ್ಷಗಳಿಂದ ಸ್ನೇಹಿತನಾಗಿದ್ದ ಮಣಿಕಂಠ ಎಂಬಾತನಿಂದಲೇ ಪೂಜಾ ಕೊಲೆ ಆಗಿರೋದು ಗೊತ್ತಾಗ್ತದೆ.
ಇಲ್ಲಿ ಬಂದು ಸಿಗಾಕೊಂತು. ಮತ್ತೆ ಅವ್ನು ಮೂಮೆಂಟ್
ಹೋದಾಗ ಏನೋ ಹೇಳೋಗಿದ್ರ ಸರ?
ಇಲ್ಲ ಇಲ್ಲ, ಏನು ಹೇಳೋದು, ನಾವು ಕೆಲ್ಸಕ್ಕೆ ಹೋಗಿದ್ವಿ, ಆರಾಮ ಮಾಮೂಲಿ ದಿನ ಹೋಗೋದು ಬರೋದು.
ಹಾಂ, ಏನು ವರ್ಕ್ ಮಾಡೋ ಸರ್ ಇವರು?
ಧರ್ಮಸ್ಥಳ ಸಂಘದಲ್ಲಿ ಸೇವಾ ಆಗುಂಬೆ.
ಎಲ್ಲಿ ಆಫೀಸ್ ಅದು? ಆಗುಂಬೆ. ಇಲ್ಲಿಂದ ಎಷ್ಟು ದೂರ ಸರ್ ಆಗುಂಬೆ?
ಬೇರೆ ಫ್ಯಾಮಿಲಿ
ಹ್ಮ್ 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 ಕೆಳಗೆ ಮಾಡಿ ಎತ್ಕೊಂಬಂದು ಬಿಸಾಕ್ತೀನಿ.
ಅವನೇನು ಮಾಡ್ದ, ಅಲ್ಲಿಂದ ಎಸ್ದ.
ಅಲ್ಲಿಂದ ಎಸ್ದಿಯಾನ ಅವನು?
ಹಾಂ, ಎಸ್ದಾಗ ಇಲ್ಲಿ ಬಂದು ಸಿಗಾಕೊಂತು. ಮತ್ತೆ ಅವ್ನು ಮೂಮೆಂಟ್ ಮಾಡಕ್ಕೆ ಅವನ ಕೈಲಿ ಆಗಲಿಲ್ಲ ಅದು.
ಒಂದು ಸ್ಮಾಲ್ ವಿಡಿಯೋ ಮಾಡಪ್ಪ, ಒಂದು ಮೂರ್ನಾಲ್ಕು ಸೆಕೆಂಡ್.
ಹೋದ.
ಗ್ರೌಂಡಲ್ಲಿ ನೋಡಿದಾಗ ಯಾವುದೇ ರೀತಿ ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಕೂಡ ಯಾವುದೂ ಇರಲಿಲ್ಲ. ಸೊ ಅದರಿಂದ ನಮಗೆ ಸಹಜವಾಗಿ ಅನುಮಾನ ಬಂತು. ಇಮಿಡಿಯೇಟ್ಲಿ ಅವ್ರದ್ದು ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲದನ್ನು ತಗೊಂಡು ಆನಂತರ ವೆರಿಫಿಕೇಷನ್ ಮಾಡಿ ಸಾಕಷ್ಟು ಜನ ಸಾಕ್ಷಿ ಸಾಕ್ಷಿಗಳನ್ನ ಕರೆದು ವಿಚಾರಣೆ ಮಾಡಿ ನೋಡಲಾಗಿ ಅವರ ಸಂಬಂಧಿಕನೇ ಒಬ್ಬ ಹುಡುಗ ಮಣಿಕಂಠ ಅಂತಂದು ಆತ ಆಕೆನ ಕತ್ತಿಹಿಚ್ಕಿ ಕೊಲೆ ಮಾಡಿ ಒಂದು ಬೆಟ್ಟದಿಂದ, ಆಗುಂಬೆನಲ್ಲಿ ಬೆಟ್ಟದಿಂದ ಕೆಳಗಡೆಗೆ ನೂಕಿ ಕೊಲೆ ಮಾಡಿರ್ತಾನೆ ಅಂತಂದು ಗೊತ್ತಾಗಿದೆ. ಅಂದರೆ ಬಾಡಿನೂ ಕೂಡ ಡಿಸ್ಪೋಸ್ ಮಾಡಿದ್ದಾನೆ ಅಂತಂದು ಗೊತ್ತಾಗಿದೆ. ಈಗ ಬೆಳಿಗ್ಗೆ ಸರ್ಚ್ ಎಲ್ಲ ಮಾಡಿ ಬಾಡಿ ಕೂಡ ಸಿಕ್ಕಿದೆ. ಆಲ್ಮೋಸ್ಟ್ ಡಿಕಂಪೋಸ್ಡ್ ಸ್ಟೇಜಲ್ಲಿದೆ. ಯಾಕೆ ಮಾಡ್ದ ಏನು ಎತ್ತ ಅಂತ ನೋಡ್ಲಾಗಿ ಈಕೆ ಪೂಜಾ ಅಂತ ಏನು ಹೆಣ್ಮಗಳಿದ್ದಾರೆ, ಆಕೆ ಮತ್ತು ಈತ ಯಾರು ಅಕ್ಯೂಸ್ಡ್ ಇದ್ದಾನೆ ಮಣಿಕಂಠ, ಇವರಿಬ್ಬರು ಫಾರ್ ರಿಲೇಟಿವ್ಸೇ ಆಗ್ತಾರೆ. ಮುಂಚೆ ನಾನು ಸ್ನೇಹ ಸಲಿಗೆ ಇರ್ತದೆ. ಅದಾದ ನಂತರ ಆಕೆದು ಇನ್ನೊಬ್ಬ ಹುಡುಗನ ಜೊತೆಗೆ ಮದುವೆ ಆಗುತ್ತೆ. ಇನ್ನೊಂದು ಹುಡುಗನ ಜೊತೆಗೆ ಮದುವೆ ಆದ ನಂತರ ಮತ್ತೆ ಅಲ್ಲಿ ಸ್ವಲ್ಪ ಡಿಸ್ಪ್ಯೂಟ್ ಆಗಿ ಒಂದೊಂದೂವರೆ ವರ್ಷದ ಕೆಳಗಡೆ ಮತ್ತೆ ಆಕೆ ವಾಪಸ್ಸು ತಂದೆ ಮನೆಗೆ ಬಂದಿರ್ತಾಳೆ. ಅದಾದ ನಂತರ ಈತನ ಜೊತೆಗೆ ಮತ್ತೆ ಸ್ನೇಹ ಬೆಳೆಯುತ್ತೆ. ಸ್ನೇಹ ಬೆಳೆದಾಗ ಸಹಜವಾಗಿ ಅವ್ರು ಸ್ವಲ್ಪ ಒಟ್ಟಿಗೆ ಓಡಾಡೋದು, ಒಟ್ಟಿಗೆ ಇರೋದು ಎಲ್ಲದನ್ನು ಕೂಡ ಮಾಡ್ತಾ ಇರ್ತಾರೆ. ಅದಾದಮೇಲೆ ಆಕೆಗೆ ಇನ್ನೊಬ್ಬ ಹುಡುಗನ ಸ್ನೇಹ ಕೂಡ ಬೆಳೆಯುತ್ತೆ ಅಂತ ಇವನು ಕ್ಲೈಮ್ ಮಾಡ್ತಾನೆ, ಯಾರು ಅಕ್ಯೂಸ್ಡು. ಸೊ ಇವನು ನನಗೆ ಅವಳು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ನಾನು ತಂದು ಕೊಟ್ಟಿರ್ತಕ್ಕಂಥ ಬರ್ತ್ಡೇ ಕೇಕ್ನು ಕೂಡ ನನ್ನ ಜೊತೆಗೆ ಕಟ್ ಮಾಡಿಲ್ಲ, ಇನ್ನೊಬ್ಬ ಹುಡುಗನ ಜೊತೆಗೆ ಕಟ್ ಮಾಡಿದ್ದಾನೆ ಮಾಡಿದಾಳೆ ಅಂತ ಹೇಳಿ ಅದೇ ಒಂದು ದ್ವೇಷನ ಇಟ್ಕೊಂಡು ಇವನು ಫೋನ್ ಮಾಡಿಕೊಂಡು ಕರ್ಸ್ಕೊತಾನೆ ಆ ಹುಡುಗಿನ. ಕರ್ಸ್ಕೊಂಡು ಬೆಟ್ಟದ ಹತ್ರನೇ ಕರ್ಸ್ಕೊಂಡು ಅಲ್ಲಿ ಕತ್ತನ್ನ ಹಿಸ್ಕಿ ಕೊಲೆ ಮಾಡಿರ್ತಾನೆ. ಕೊಲೆ ಮಾಡಿದ ನಂತರ ಬೆಟ್ಟದ ಮೇಲ್ಗಡೆ ಬಾಡಿ ತೊಗೊಂಡೋಗಿ ಅಲ್ಲಿ ಮೇಲ್ಗಡೆಯಿಂದ ಎಸ್ಬಿಟ್ಟಿರ್ತಾನೆ.
ಸರ್, ಗಂಡನ ಜೊತೆನೇ ಇದ್ರ ಸರ್ ಅವರು ಇಷ್ಟು ಅದು ಪೂಜಾ?
ಸ್ವಲ್ಪ ದಿನದ ಕೆಳಗಡೆ ತಂದೆ ಮನೆಗೆ ಬಂದಿದ್ರು ಅಂತಂದು ಮಾಹಿತಿ ಇದೆ.
ಸರ್, ಈ ಆರೋಪಿ ಇದ್ದಾನೆ ಸರ್ ಮಣಿಕಂಠ, ನಾವು ಪೊಲೀಸ್ ಜೊತೆಗೆ ನಾಲ್ಕೈದು ದಿನನೂ ಅವ್ರ ಜೊತೆನೇ.
ಏನಾಗಿದೆ, ಅವನು ಆರೋಪಿ ಆಗಿದ್ರೂ ಕೂಡ ಇದನ್ನು ಮರೆಮಾಚಲಿಕ್ಕೆ ಎಲ್ಲ ರೀತಿ ಪ್ರಯತ್ನ ಮಾಡಿರ್ತಾನೆ. ಅಂದರೆ ನಾನು ಕೆಲವೊಂದು ಕಡೆಗೆ ಹೋಗಿದ್ದೆ, ಆಮೇಲೆ ಕೆಲವೊಬ್ಬರನ್ನ ಮಾತಾಡಿದೆ ಅನ್ನೋ ರೀತಿ ಒಂದು ಪ್ರೊಜೆಕ್ಷನ್ ಮಾಡಲಿಕ್ಕೆ ನೋಡ್ತಾನೆ. ಬಟ್ ನಮಗೆ ಸ್ವಲ್ಪ ಟೆಕ್ನಿಕಲ್ ಡೇಟಾ ಎಲ್ಲ ನೋಡಿದ್ಮೇಲೆ ಈತನ ಮೇಲೆ ಸಾಕಷ್ಟು ಅನುಮಾನ ಬರುತ್ತೆ. ಅನುಮಾನ ಬಂದು ಆನಂತರ ಝೀರೋ ಇನ್ ಮಾಡಿ ಇವನ್ನ ಇಂಟ್ರಾಗೇಷನ್ ಮಾಡಿ ಮಾಡಿದಾಗ ಈತ ಹೌದು ನಾನೇ ಕೊಲೆ ಮಾಡಿದ್ದೀನಿ, ಬಂದು ನೋಡ್ತು ಅಂತಂದರೆ ಅಂದರೆ ನಾನು ತೋರಿಸ್ತೀನಿ ಬಾಡಿ ಎಲ್ಲಿ ಡಿಸ್ಪೋಸ್ ಮಾಡಿದ್ದೀನಿ ಅಂತ ಹೇಳಿ ಒಪ್ಕೊಳ್ತಾನೆ.
ಸರ್, ಅಮೌಂಟ್ ಗಿಮೌಂಟ್ ಏನೋ ಕೊಟ್ಟಿದ್ದಾನೆ ಅಂತ.
ಅದಿದೆ, ಅದು ಟ್ರಾನ್ಸಾಕ್ಷನ್ಸ್ ಅಂದರೆ ಹತ್ತು ಸಾವಿರ ಹದಿನೈದು ಸಾವಿರ ಆ ರೀತಿ ಟ್ರಾನ್ಸಾಕ್ಷನ್ಸ್ ಇಬ್ಬರು ಮಧ್ಯನೂ ಇದೆ. ಅಂದರೆ ಐದು ಸಾವಿರ ಇವನು ಕೊಡೋದು, ಐದು ಸಾವಿರ ಅವ್ರು ಕೊಡೋದು ಅಂತಂದು. ಇವಾಗ ಅವಳು ಕರ್ಸ್ಕೊಳ್ಳುವಾಗ್ಲೂ ಕೂಡ ನಾನು ನಿನ್ನ ಹಣನ ಹಿಂದಿರುಗಿಸ್ತೀನಿ ಬಾ ಅಂತಂದು ಕೂಡ ಫೋನ್ ಮಾಡಿ ಕರ್ಸ್ಕೊಂಡಿರ್ತಾರೆ.
ಈಕೆ ಏನ್ ಮಾಡ್ತಿರ್ತಾರೆ ಸರ್ ಕೆಲಸ?
ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿರ್ತಾರೆ ಅಷ್ಟೆ. ಸರಿನಾ?